ಇವ ನೋಡು ಮಗ, ಅರ್ಧ ತಾಸು ಆಯ್ತು ನೀರು ಕುಡ್ಲಿಕ್ಕೆ ಹೋತಂತೇಳಿ ಆ ಕಡೆ ಹೋಗ್ಬಿಟ್ಟಾನ. ನನಗೆ ಹಚ್ಚನ್ ತಗದ ಗೌಡ್ತಿ ಗೌಡ್ ಬರೋ ಟೈಮ್ ಆಗ್ಯದ. ಅವ್ರು ಬಂದ್ರ ನನ್ನ ಮೆಟ್ ಮೆಟ್ಲೇನೆ ಹೊಡಿತಾರ. ಸಾಕಾಗಿದೆ ಮಗನಿಗೆ ತಂತಂದ ನನಗೆ. ಎಲ್ಲಿ ಹೋಗ್ತೀನಿ ಅಲ್ಲಿ ಬರೀ ಇವೇ ತಗದೆ ಕದ ಕದ ಕುಂಡ್ರದು, ನೀರು ಕುಡಿತೀನಿ ಅಣ್ಣ, ತಂಬಾಕು ಹಾಕೋತೀನಿ ಅಣ್ಣ, ಸಾಕು ಮಾಡಿಟ್ಟಾನ ಸುಳಿ ಮಗ. ಏ ಬಾರೋ ಐತಿಲ್ಲ
ಏ ಬಾರೋ ಮರ, ಬಿಸಿಲಾರ ನೋಡ್ಜರ ನೀರಾದ ಕುಡನು ಒಂಜರ ಕುಂದ್ರಾನ್ ಬಾ, ಹೆಚ್ಚಿನ ದುಡಿಯವ ಅದಲ್ಲ.
ಲಕ್ಕಣ, ಹಂಗ ಅನ್ಬೇಡ. ಮ ಗೌಡ್ತಿ ಗೌಡ್ರು ನಮ್ಮ ಮ್ಯಾಗ ವಿಶ್ವಾಸ ಇಟ್ರ ಚಂದಾಗಿ ದುಡ್ಡು ತೋರಿಸ್ಬೇಕಾಗ್ತದ. ಇವು ಅವ್ರ ಬರಟಿಗೆ ಇದೊಂದು ಸಾಲ ಮುಗಿಸ್ತೇವ ಅಂದ್ರೆ ಮುಗ್ಸ್ಯಾರಪ್ಪ ಅಂತ ಅನಸ್ತದ ಅವ್ರಿಗೆ. ಮಾ ದನಗಳು ಹಾಕ ಹೊಡ್ಲಿಕತ್ತಾವತ್ತ. ಗೌಡ ಆಗಳೇನೆ ಫೋನ್ ಹಚ್ಚಾನ ನನಗ, ಬಾ ಬಾ
ನೀ ಗುತ್ತಿಗೆ ಹಿಡ್ದಂಗ ಅಂತಿ ಮಾಡು ಮರ ಮಾಡು, ನನ್ನ ಕೈಲಿ ಆಗಲ್ಲ ನೋಡು. ಮಾಡ್ತೀರ್ ಮಾಡು, ಅಲ್ಲಂದ್ರ ಬಿಡು. ಬಿಸಿಲು ಅಂತ ನೋಡ್ ಮ್ಯಾಗ ಕೆಳಗಿನ ಹಿಡ್ದು ಮ್ಯಾಗಿನ ತಕ ಬಗ್ಗಲ್ಲಾಗತ್ತದ.
ಅಂದ್ರ ಈ ಕೆಲಸ ಮಾಡ್ಲಕ್ ಬರಲ್ಲ ನೀ. ಆ ನಾ ಒಬ್ಬನೇ ಹಿಡಿದೆ ಏನು ಉಂಟಾಗುತ್ತಾ? ಏನ್ ಮಾತಾಡ್ತಾವ? ಮೈ ಮ್ಯಾಗ ಹಿಡ್ದಿದ ನಾ? ಅಡ್ವಾನ್ಸ್ನು ತೊಗೊಂಡಿಲ್ಲ, ಮೈ ಮ್ಯಾಗನು ಹಿಡಿದಿಲ್ಲ. ಹುಚ್ಚ ಕಾಣಿಸ್ತಲ್ಲ. ನೀ ಬಾ, ಒಂದ್ ಜರ ಕೆಲಸ ಮಾಡೋನು, ಇಬ್ರು ಸಂಜೆಗೆ ಪಗಾರ ಒಯ್ಯಾನು, ಮತ್ತೆ ನೈಂಟಿ ನೈಂಟಿ ಬಸ್ತಾನೆ ಆತದ. ಹಾ ಮಾಡ್ಬೇಡ ಓ ಲಕ್ಕಪ್ಪ, ನನ್ನ ಮಾತು ಕೇಳು. ಹ್ಞೂ
ಆಗಲತ್ತ ಒಮ್ಮೆ ಹೇಳಿದ್ರೆ ತಿಳಿಯೋದಿಲ್ಲ ಅಣ್ಣ ನಿನಗ. ಚಂತಾಗ ಚಂತಾಗ ಅದೇ ಐತಲ್ಲ. ಆಗಲ್ಲ ನೋಡ್ ನನ್ನ ಕೈಲಿ, ಎಲ್ಲಾರು ಹೋಗಿ ಮುಕ್ಕೋತೀನಿ ನೋಡಣ. ಗೌಡ ನೀ ಕುಡಿ ಆ ಕಡೆ ಹೋರಿ ಹೊಯ್ಕೋತು.
ಈ ಸುಳಿ ಮಗನಿಗೆ ಯಾಕೆ ತಂದ ತನ್ನ ಕೆಲ್ಸಿಗೆ? ಒಂದು ಕೆಲಸ ಮಾಡಲ್ಲ ಮಗ. ಕೈ ಕೈಯಾಗ ಕಾಲ್ ಕಾಲಾಗ ಓಡಾಡಿ ಏನಾರು ಕೆಲಸ ಮಾಡಿ ಅಂತೇಳಿ ತಂದ್ರ ಮಗ ನನಗೆ ಇಡ್ಲಕತ್ತಾನಲ್ಲ ಹೊಳ್ಳಿ ಗೂಟ. ಮಕ್ಕ ಮಕ್ಕ ಮಗನ ಗೌಡ ಬರ್ಲಿ ಆದ ನಿಂದು. ಹಾ ಮಗ ಕೆಲಸ ಮಾಡಿ ಅಂತೇಳಿ ತಂದ್ರ ಮಗ ಇಲ್ಲೇನು ಮಕ್ಕೋತ ನೀರು ಕುಡಿತ.
ಬಾ. ಒಂದು ಮುಂಜಾನೆ ಆವು ಹಚ್ಚಿ ಆವು ಕೂತಾವು ದಗದ್ ಮಾಡ್ಲತ್ತಾರು. ಆ ಮಲ್ಲಪ್ಪ ಠೀಕನ ಆ ಬುಡ್ಡನ ಯಾರು ಮಾಡ್ತಾನೆ, ಯಾರು ಕೈ ಸೊಳಿ ಮಗ ಒಯ್ದು.
ಏನೋ ದಂದಾನೆ ಮಾಡಲ್ಲವ.
ನೀನೇ ಆ ಬುಡ್ ಆ ಬುಡ್ಡು ಬ್ಯಾಡ ಮತ್ತೊಬ್ಬ ತೊಗೊಳಂದ ಜಾನಾಗ ದಗದಿಗಿ.
ಮಲ್ಲು ಮಾಡ್ತಾನ ಖರೆ. ಯಾವ ಬಡವ್ರವ ಏನಾರೇ ಒಂದ್ ಜರ ಆತದ ನಾ ಹೇಳಣ. ಏನ್ ಮಾಡ್ಲತ್ತಾರ ನಡಿ ನೋಡಮ್.
ದನಗಳಿಗೆ ಮೇವೊಂದು ಕೊಯ್ ಅಂದಿನಿ. ಮಲ್ಲಪ್ಪ ಮತ್ತ ಬುಡ್ಡ ಏನ್ ಮಾಡ್ತಾರ ಯಾರತ್ತು.
ಏನ್ ಮಾಡ್ಲತ್ತಾರ ಯಾರು ಗೊತ್ತಿ. ಕುರ್ಗೊಳೊಂದು ಹಂಗೆ ನಿಂತಾವ. ನಡ್ರಿ ನಡ್ರಿ.
ಯಪ್ಪ, ಗೌಡ್ತಿ ಗೌಡ ಹೊಂಟ್ರಲ್ಲ ಮರ, ಈ ಮಗನಿಗೆ ಕೆಲಸ ಬಿಡಿಸಿ ನಾ ಮಾಡ್ಬೇಕು ಅಂದ್ರೆ ನಾ ಉಳ್ಕೋತೀನಿ, ಇಲ್ಲಂದ್ರೆ ಹೈರಾಣ ಕುಡಿತೀನಿ.
ಯಾಕೋ?
ನೀರು ಕುಡಿ ಹೋಗೋಣ ನಾ ಕೊಯ್ತ.
ಇಲ್ಲ ಇಲ್ಲ, ನನಗೆ ನೀರಡ್ಸ್ಕ ಇಲ್ಲ. ನೀ ಆಗಳೇನು ಕುಡ್ದೆ ಚಾಲು ಮಾಡಿ.
ಇಲ್ಲ. ಇಲ್ಲ ಅಣ್ಣ, ಹಿಡ್ತಾಕ ನಾವಂಜಾರ ಕೂತೀನಿ, ನೀವಂಜಾರ ನೀರಾಗ ಕುಡಿದ್ ಬಾ ಹೋಗ್, ನಾ ಕೊಯ್ತ.
ಏ ನಾ ಕೊಯ್ತು ಬಿಡು.
ಇಲ್ಲ ಕೊಯ್ತ.
ಯಾಕ?
ನೀರ್ ಕುಡಿದ್ ಬಾ ಹೋಗ್ರಿ.
ಇವನು ಎಷ್ಟು ಕಾಳಜಿ ತೋರಿಸ್ಲಾಕತ್ತ ನೀವ? ಏನು ಒಂದು ತಿಳಿಯಲ್ಲ ಇದು ಈ ಮಗನ ಹಕ್ಕಿಕತಿ. ಹಾ, ಬಿಸಿಲಾಗ ರಗಡ ಐತಿ ನೋಡಪ್ಪ. ಈ ಮಗನ ಕೆಲ್ಸಕ್ಕೆ ಯಾಕೆ ಬಿಡಿಸಿ ಹೋಗೋಣ ನೀರು ಕುಡಿ ಕುಂಟ್ರಂದ. ಈ ಮಗನ ಹಕ್ಕಿಕತಿನೇ ತಿಳಿಯಲಾಗ್ಯದ. ಮಾಡ್ಲಿ ಮಾಡ್ಲಿ, ಪಾಪ ಅವನಿಗೆ ಏನು ತಿಳಿದ ಯಾರಿಗೂ. ಅಂದ್ರೆ ಇಟ್ಟತನ ಅವ ಕೂತಾನ, ಈಗ ಇವನಿಗೆ ಒಂಜರ ರೆಸ್ಟ್ ಬಿಡ್ಬೇಕಂತ ಬಿಟ್ಟಿರ್ಬೇಕು. ಮಾಡಪ್ಪ ಮಾಡು, ನಾವೊಂದು ಜರ ಅಡ್ಡ ನಾವು ರಗಡ ಐತಪ್ಪ ಬಿಸಿಲಾಗ. ಅವನು ಏನು ಬಿಸಿಲ ಏನು ಸುದ್ದಿ ಮರ.
ಅಲ್ಲಿ ನೋಡ್ರಿ ಮಲ್ಲಪ್ಪ ಹ್ಯಾಂಗ್ ಕೂತಾನ. ಆ ಪಾರಗೆ ಬೈತಿದ್ರ ಆ ಪಾರನೆ ದಗದ ಮಾಡಾಕತ್ತದ.
ಖರೇನಲ್ಲ, ಮಲ್ಲಪ್ಪನೇ ಮಾಡ್ತಾನ ತಾ ಮಾಡಿದ ಮಲ್ಲಪ್ಪ ಮುಖದಲ್ಲಿ
ಎಷ್ಟ್ ಲಗಳಾಗ್ಯಾನ ನೋಡ್ರಿ ಅವನ್. ಚಲೋ ಚಲೋ ನಾನ.
ಸಿರ್ದ ಪಾರ ದಗದ್ ಹಚ್ಚಿ ತಾಲಿ ಕೂತ್ ಮುಖ ಬಿಟ್ಟಾನ. ಲಪಂಗ ಯಾನ್ ಮನುಷ್ಯ ಇವ.
ಇಲ್ಲ ಚಲೋ ಚಲೋ ನಾನು ಬಾಳ ಅಟ್ಟು ಕೆರ್ಸ್ಲಾತಿರ ಅವನಿಗೆ, ಅದ್ರ ಕಾಲ ಏರ್ಯಾನ್ರಿ ಅವ.
ಹಾ, ಏನ್ ನೀರು ಕುಡ್ಲಿಕ್ಕೆ ಹಚ್ಚಿಬಿಟ್ಟಾರ ಮಗ, ನೀರು ಕುಡ್ದು ಮನಗಂಡು ಮಕ್ಕೊಂಡೇ ಬಿಟ್ಟಾರ. ಮಕ್ಕೋ ಮಕ್ಕೋ ಮಗ ನಾನೇ. ಆದ್ರೆ ನಿನಗೆ ಗೌಡ್ತಿ ಗೌಡ ಹೊಂಟ್ರ ಬರೋಬ್ಬರಿ ಸಿಗಿಸ್ತೀನಿ ನಿನಗೆ. ಆದ್ರೆ ನಿನಗೆ ಮಕ್ಕೊನಿ.
ಲಕ್ಕಪ್ಪ
ಹಾ ರೀ ಗೌಡ್ತೀರ.
ಮತ್ತ ಅವ ಮುಕ್ಕೊಂಡನ ನೀನೇ ಒಬ್ನೇ ಮಾಡ್ಲತ್ತಲ್ದಂದ?
ಅವ್ನ್ ಬರಾನ ಮಕ್ಕೊಂದೇ ಬಿಟ್ಟಾನ್ರಿ, ನಾನೇ ಮಾಡ್ಲತ್ತೀನ್ರಿ. ಇದೊಂದ್ ಮುಂಪ್ ಹಚ್ಚೀನ್ರಿ, ಇದು ಎರಡನೇ ಮುಂಪ್ ತೊಗೊಂಡ್ ಅಂತೀನ್ರಿ.
ದಿನ ಅವನೇ ಕರ್ಕೊಂಡ್ ಬರ್ಲಾ ನಿನಗ?
ದಿನ ಅದೆಲ್ಲ ಅವನೇ ಕರ್ಕೊಂಡ್ ಬರ್ತಾನ ಖರೆ ರೀ.
ಹ್ಮ್
ಕರ್ಕೊಂಡ್ ಬರ್ತಾನ್ರಿ, ನನ್ ಕೆಲ್ಸ ಹಚ್ತಾನ್ರಿ, ಅವ್ನ್ ಮುಕ್ಕೊಂಡ್ ಬಿಡ್ತಾನ್ರಿ. ದಿನ ಇದೇ ಅದ್ರಿ ಅವ್ನ್ದು. ಮುಕ್ಕೊಂಡ್ ಪಗಾರ ಹೋಯ್ತಾನ್ರಿ ಗೌಡ್ರ ಕೈಲೆ.
ನೀ ಏನ್ ಅವ್ನ್ ಹೇಳಿದ್ರಾಗ ನನಗ್ ಕುಡಿಗಿಲ್ ತೋರ್ಸ್ ತೋರ್ಸಿ ಮಾತಾಡ್ಲತ್ತಿಯಲ್ಲ?
ಅದೇನ್ ಇಲ್ರಿ ಹೇಳ್ತಾರ, ಹಂಗೇನ್ ಇಲ್ರಿ. ಅಲ್ಲ, ಕುಡ್ಗಿಲ್ ತೋರ್ಸ್ ಮಾತಾಡ್ತೀನಿ ಇಲ್ಲ, ಕೈಯಾಗಿತ್ರಿ ಹೇಳ್ತಾರ, ನಿಮಗೆ ಹ್ಯಾಂಗ ತೋರಿಸ್ತಿರ್ಬೇಕ್ರಿ ನಾ?
ನೋಡ, ದಿನ ಪಗಾರ ಕರೆಕ್ಟ್ ಕೊಡತ್ ಹೇಳ್ತೀವಿ, ಕುಡು ಮುಖ ಮಗ ಇಲ್ಲಿ.
ಏ ಇಲ್ರಿ, ಮಲ್ಲಪ್ಪ ದಾರು ಕುಡಿಯಂಗಿಲ್ಲವ.
ಯಾರಿಗ್ ಗೊತ್ತು?
ಹೋಯ್ತ ನೋಡಕು, ದಾರು ಕುಡಿತಾನ ಮಲ್ಲಪ್ಪ?
ಇಲ್ರಿ ಹೇಳ್ತಾರ, ದಿನ ಯಾರು ಕುಡಿಯಲ್ರಿ, ಯಾವಾಗಾರ ಒಮ್ಮೆ ಕುಡಿತೇನ್ರಿ, ಅದನ್ನು ನಾನೇ ತಂದು ಕೊಡ್ತೇನ್ರಿ ಅವ್ನಿಗೆ.
ಹತ್ತು ಬದಮಾಸ ದಾರು ಕುಡಿತಾನ?
ನಿಮ್ದು ಕುಡಿತಲ್ರಿ ಅವಾಗ ಅವಾಗ.
ಚಲೋ ಮಾಡಿದ್ರು ಮಾರಾಯ.
ನೋಡ್ರಿ ನೀವೇ ನೋಡ್ಲಿಕತ್ತಿರ್ಲಿ ಈಗ.
ಅಂದ್ರ ಅವ್ನಿಗೆ ಕೆಲ್ಸಾನೇ ಬಿಡಿಸ್ಬೇಕ್ರಿ ನಾವು.
ನಾಳೆ ತೆಗೆದೇ ಬಿಡೋಣ.
ಅಟ್ ಮಾಡಿ ಪುಣ್ಯ ಕಟ್ಕೊರಿ ಕೊಡ್ತೀರ ಅಂದ್ರ ನಿಮ್ ಹೊಲ ಮನೆ ಹೇಳ್ತದ, ಇಲ್ಲ ಅಂದ್ರ ಮಾರಸ್ತಾನ್ರಿ ಅವ ಮಗ. ನಾನು ಫಿಕ್ಸ್ ಇಟ್ಕೊಂಡ್ ಬಿಡ್ರಿ.
ಎದಕ್ ಹೋಲಕಪ್ಪ?
ಗೌಡ್ತಾರ ಗೌಡ್ರ, ನೀವು ತಪ್ಪು ತಿಳ್ಕೊಬ್ಯಾಡ್ರಿ. ಕೆಲ್ಸಕ್ಕೆ ರೀ ಏನ್ ತಿಳ್ಕೊಂಡ್ರಿ ನೀವು? ನೀವು ನನಗ ಅನ್ನ ಹಾಕ ದೇವ್ರ ಇದ್ದಂಗ.
ಲಕ್ಕಪ್ಪ, ನೀ ಕೆಲ್ಸಕ್ ಬಂದೆ ಅಂತ ಹೇಳಿ ಚಲೋ ಆಯ್ತ್ ನೋಡು. ಇಲ್ಲಾಂದ್ರ ಎಷ್ಟ್ ಅಳಗಾಲ್ ಮಾಡ್ತಿದ್ ಯಾರು ಗೊತ್ತ್ರಿ ಅವ ನಮಗ. ಆಳುಗಳು ಎಟ್ ಬಂದಾವ, ಎಟ್ಟೆಟ್ ಕತ್ತರ್ಸ್ಯಾನೋ ಏನೇನ್ ಸುದ್ದಿ
ಇವನಿಂದ ಕಳ್ತನ ಸಿಗುತ್ತಾವ ಇಲ್ಲಕ್ಕ ನಮ್ಮ ಹಿಂಗೆ ಹಣ ಎಲ್ಲಿ ಮುಡಿಸ
ಸಿಕ್ತು. ಯಾರಿಗ್ ಗೊತ್ತು.
ಗೌಡ್ತಾರ, ಮೊನ್ನ ಅಂದದ್ದವ್ರಿಗೆ ಅವ್ನ ಮುಂದೆ ಹೇಳಿ ಗಿಳಿರಿ. ಮತ್ತೆ ಎಲ್ಲಿ ನಾಳೆ ಭಾಳ ಸುಮಾರು ಅನ್ರಿ ಸುಳಿ ಮಗ ಮತ್ತೊಬ್ರ ಕಲ್ಲಿ ಸನಕ್ಕೆ ಕೆಲ್ಸಕ್ಕೆ ಹೋಲಾರ ಮಾಡಿರ್ತಾನ್ರಿ ನನಗೆ ಅವ್ನು ನಾಳೆ.
ನಾವು ಹೇಳಲ್ಲ ಯಾರ ಮುಂದೆ ಕಾಳಜಿ ಮಾಡಬೇಡ. ಇಲ್ಲೇ ಕೆಲ್ಸಕ್ಕೆ ಹೋದ್ರಲ್ಲ.
ಆಯ್ತು ಆಯ್ತು ರೀ.
ನೀ ಹೇಳಲ್ಲ ಎಲ್ಲ ಅವ್ನ ಮುಖ ಎಲ್ಲ ಕಾಣಿಸದ. ಆದ್ರೆ ನೀ ಹೇಳೋದು ನಾವು ಹೇಳಲ್ಲ ಹೇಳೋ ಮುಂದೆ.
ಗೌಡ್ತಾರ, ನಿಮ್ಗೆ ಹಣ ಒಂದ್ ಮಾತ್ರಿ, ಹೆಣ್ಮಕ್ಳದಾಗನು ಕತ್ತರ್ಸನ್ರಿ ಅವ. ನಡ್ರಿ ನಡ್ರಿ ಗೌಡ್ತಾರ.
ಏನ್ ಕತ್ತರ್ಸ್ಯಾನು?
ಏನು ಇದ್ರಾಗ ಅದ್ರಾಗ ಹೊಡೆದ್ರೆ ಪಗಾರದಾಗ ರೀ ಕತ್ತರಿಸ್ತಾನ್ರಿ ಅವ. ಭಾಳ ಡೇಂಜರ್ ಅನ್ರಿ ಮನುಷ್ಯ. ನಿಮ್ಗೆ ಗೊತ್ತೈತ್ರಿ ಗೌಡ್ರ? ನಡ್ರಿ ಗೌಡ್ತಾರ, ಬಿಸಿಲಾಗ ನಿಂತ್ರಿ ಅಲ್ರಿ. ನಡ್ರಿ ನಾಳೆ ಹೋಗೋಣ ನಡ್ರಿ ಗೌಡ್ತಾರ.
ನೋಡು ಮಗ ಹ್ಯಾಂಗ ಮುಖ ಕಾಲ್ ಮ್ಯಾಗ ಕಾಲ್ ಹಾಕಿ ನಾವು ಇವನ್ ಮ್ಯಾಗ ವಿಶ್ವಾಸ ಇಟ್ಟಿದೇವಪ್ಪ. ಇಂಥ ಕುತಿ ಕೊಯ್ ಆಳ್ಗಳ ಅಂತ ನಾವು ನಂಬಿಲ್ಲ. ಯಾಕಪ್ಪ ಎಬಸುವ ಮಗನಿಗೆ ಹ್ಯಾಂಗ ಮುಖ ನೋಡಲಿ.
ಓ ಬ್ಯಾಡ್ರಿ, ನಿಧಿಗಣ್ಣಾಗ ಹೊಡೆದು ಗಿಡ್ದು ಹೊಡಿತಾನ್ರಿ ಅವ. ಎರಡ್ ಮೂರ್ ಸಾರಿ ಹೊಡೆದನ್ರಿ ನನಗೆ ನಿಧಿಗಣ್ಣಾಗ.
ಏನ ಗೌಡ ಬಂದು ಎಬಸು.
ಏ ನಾ ಎಬ್ಸಲ್ರಪ್ಪ, ಹೊಡಿತೇನ್ರಿ, ಭಾಳ ಡೇಂಜರ್ ಅನ್ರಿ ಅವ.
ರೀ ನೀವೇ ಎಬ್ಸ್ರಿ.
ನಾರೇ ಎಬಸ್ತಾವ.
ಎಬ್ಸ್ರಿ ಎಬ್ಸೋರಿ.
ಹಾ ಎಬ್ಸ್ರಿ.
ಹಾ ಮಲ್ಲಪ್ಪ ಹೇಳು, ಮುಖಂದಿಯಲ್ಲ ಮಲ್ಲಪ್ಪ ಹೇಳು, ಮಲ್ಲಪ್ಪ ಹೇಳು.
ಏ ಹೋಗೋ ಲಕ್ಕಪ್ಪ, ಈಗ ನೀರ್ ಕುಡ್ದ ಅಡ್ಡಾಗಿನಿ, ಈಗ ಜಂಪ್ ಹತ್ಕೊಂಡದ ಹೋಗೋ ಮರ. ಏನ್ ಕಿರಿಕಿರಿ ನಿಂದು? ನಿನಗ್ ಬಿಟ್ಟಿಲ್ಲ ಯಾರ್ ತಾಸ್ ಕುಂಡ್ರಲಕ್ಕ. ಏ ನೀನ ಯಾಂಡರಿದ್ದಿರ್ದ
ನಾ ಗೌಡ ಬಂದ ಹೇಳು ಮಲ್ಲಪ್ಪ.
ಹೋಗ ಯಾಗೌಡ ಹೋಗ ಕಡಿ, ಏನ್ ಕಿರಿಕಿರಿ ಹಚ್ಚಿದ್ದಿ? ಇಪ್ಪ ಗೌಡ್ರ ನಮಸ್ಕಾರ ಬರ್ರಿ. ಈಗ ಒಂದರ ನೀರ್ ಕುಡ್ದ ಅಡ್ಡಾಗಿದ್ರಿ, ಕುಂಡ್ರಿ ಗೌಡ್ರ.
ನಾನು ನಿನಗ ಗೌಡ್ರ ಖಬರ್ ಇಲ್ಲಲ್ಲ ಹ್ಯಾಂಗ?
ಇಲ್ರಿ ಗೌಡ್ರ, ಈಗ ನೀರ್ ಕುಡ್ಲಿಕ್ ಬಂದಿಲ್ರಿ ನಾ, ಇಟ್ಟತನ ನಾನೇ ಕುಯ್ದಿಲ್ರಿ.
ಯಾರ್ ಕೊಯ್ತಿ ಮುಖಂದಿ ಅವನಿಗೆ ದಗದ ಹಚ್ಚಿ?
ಇಲ್ರಿ ನಾ ಕುಯ್ದಿಲ್ರಿ.
ಏ ಸುಳ್ಳು ಹೇಳ್ತೀನಿ ಅಲ್ಲ.
ಏನ್ ಮಾಡ್ತೀವ, ಏನ್ ಮಾಡ್ತಿ ಕೆಲ್ಸ? ಅಲ್ಲ ಪಾರ ಹಚ್ಕೆ ಕಮ್ಮಾಗ ಮನಗಿದಿ.
ಇಲ್ರಿ ಗೌಡ್ರ ಸರ್, ಈಗ ಅಡ್ಡಾಗಿನ್ರಿ, ನನಗೇನ್ ನಿದ್ದೆ ಹತ್ತಿತ್ತಿಲ್ರಿ.
ನಿನಗೇನ್ ಬಾಳ ಚಲೋ ಚಲೋ ಅನ್ಕೊಂಡಿದಲ್ಲ.
ನಾ ಏನ್ ಮಾಡೀನ್ರಿ?
ಅಲ್ಲ ಕಮ್ಮ ಗುಂಡಿಕೆ ಮನಗಿದಿ.
ಏನ್ ಮಾಡಿದಿ? ಮುಖಂದ್ ಬಿಟ್ಟಿದಿ ಬರೀ ಮುಖದ
ಎಷ್ಟ್ ವಿಶ್ವಾಸ ಇಟ್ಟಿದೇವಲ್ಲ ನಿನ್ ಮ್ಯಾಗ.
ಹಿಂಗ್ಯಾಕ್ರಿ ಒಟ್ಟು ಇಬ್ರು ಕೂಡಿ ಮೈ ಮ್ಯಾಗ ಬರ್ಲತ್ತೀರಲ್ರಿ. ಅವನಿಗೆ ಇಟ್ಟತನ ಅವನಿಗೆ ಕುಂಡ್ರಲಿಕ್ ಬಿಟ್ಟಿದ್ರಿ. ಒಂದ್ ತಾಸ್ ಮಾಡಪ್ಪ, ನಾ ಒಂದರ ಅಡ್ಡ ತಿನ್ನ ಹೇಳಿನ್ರಿ. ಅವನಿಗೆ ಅಡ್ಡ ತಿನ್ನತ್ತನ ಹೇಳಿಲ್ಲ, ನೀರ್ ಕುಡ್ಲಿಕ್ಕೆ ಅವನೇ ಕಳ್ಸಲ್ರಿ ಗೌಡ್ತಾರ.
ಹಂಗ ಕೊಳ್ತಾರ. ನೀ ಬಂದ್ ಆಗದಿ ನವಾತ್ ಮುಖಂಡ್ ಬಿಟ್ಟಿದಿ.
ಏ ಇಲ್ರಿ, ಇವತ್ ಮಕ್ಕೊಂಡಿದ್ರಿ. ನಾನ್ ನಿಮ್ ದಗದ ಎಂದ್ರ ತಪ್ಸಿನ್ರಿ ಗೌಡ್ತಾರ. ಹಿಂಗ್ಯಾಕ್ರಿ ಎರಡ್ ಸಿಟಿ ಬರ್ಲತ್ತೀರಿ?
ನೀ ದಿನ ಇದೇ ಮಾಡಕ್ ಕಾಣಿಸ್ತೀವಿ ಅಲ್ಲ.
ಏ ಇಲ್ರಿ, ಏ ಇಲ್ರಿ, ಹೇಳ್ರಿ ಗೌಡ್ತಾರ.
ಏ ನೀ ಏನ್ ಹೇಳ್ತಿ ನಾನು ನೋಡಿದಲ್ಲ.
ಬರತನ ಮಕ್ಕೊಂಡಿದ್ ಮಲ್ಲಪ್ಪ, ಹೆಂಗ್ ನಂಬೇಕು ಹೆಂಗ್ ಬಿಡ್ಬೇಕು?
ಏ ಇಲ್ರಿ ಗೌಡ್ತಾರ, ನೀವು
ಆ ಬಿಸಿಲಾಗ ಯಾವ ಎರಡ್ ಮಡಿ ಅವತ್ತು ಮೂರನೇ ಮಡಿ ಅವನೇ ಕೊಯ್ದಾನತ್ತ.
ಇಲ್ರಿ ಗೌಡ್ತಾರ, ಅವನ ಮಾತ್ ಕೇಳಿದೆ ನೀವು. ಅವ ಏನ್ ಹೇಳ್ಯಾನ ನಿಮಗ?
ಏ ಅವೇನ್ ಹೇಳ್ತಾನ ನಮಗ?
ಯಾವ ಏನು ಹೇಳಿಲ್ಲ.
ಅವನೇ ಕೂತಿವ್ರಿ ಇಟ್ಟತನ, ನೀರ್ ಕುಡಿತ್ರಿ, ತಂಬಾಕ್ ಹಾಕೋತ್ರಿ ಅಣ್ಣ ಅಂತೇಳಿ, ಮಲ್ಲಪ್ಪಣ ಅಂತೇಳಿ ಅವನೇ ಕೂತಾನ. ನಮ್ಮ ಒಂದು ತಗದ ಮಾಡಿಲ್ಲವ, ನಾನೇ ಮಾಡಿದೆ ಎಲ್ಲ, ಎರಡ್ ಸಾಲ ನಾನೇ ಮುಗ್ಸೀನ್ರಿ. ಅವೇನ್ ಮಾಡ್ತಾನ? ಸರಿ ನಾ ಮಾಡ್ತಾರ್ರಿ. ಹಿಂಗ ವಿಶ್ವಾಸ ಇಲ್ಲಾರಂಗ ಮಾಡ್ಬೇಡ್ರಿ ನಮ್ಮ ಮ್ಯಾಗ. ನಾವು ಎಷ್ಟ್ ನಿಯತ್ತಿಲ್ ದುಡಿದ್ರಿ ನಮ್ಮನ್ನ ಮಾತಾಡ್ತೀರಿ ಯಾಕ್ರಿ?
ಏ ಇಲ್ವಾ, ನಿನ್ನ ಪಗಾರ ಎಟ್ಟಾಗ್ಯದ ಅಟ್ ಹೇಳು.
ನಿನ್ನ ಪಗಾರ ಆಟ ಹೇಳು,
ನಾ ಎರಡು ಕೆಲ್ಸಕ್ಕೆ ಬರ್ಬೇಡ ನಮ್ಮಲ್ಲಿ.
ಎಲ್ಲ ಕೊಟ್ಟು ಬಿಡ್ತೇವ್ರಿ ಒಂದು.
ಹಂಗ್ಯಾಕ್ರಿ ಗೌಡ್ತಾರ?
ಮತ್ತೆ ಹೆಂಗ
ಏನ್ ನಾನ್ ದುಡ್ಲಿಕತ್ತೀನಲ್ರಿ,
ದುಡೋದ್ ಕಣ್ಣಾರ ನೋಡಿದೇವ ನಾವು.
ಏನ್ ದುಡಿತಿ ಮುಖ ಬಿಟ್ಟಿದಿ?
ಏನ್ ಕಣ್ಣ ನೋಡ್ತೀರಿ? ಮತ್ತ ಈಗ ಒಂದೆಲ್ಲ ಅಡ್ಡಾಗಿನ್ರಿ. ಹ್ಯಾಂಗ್ರಿ ಗೌಡ್ರ, ನೀವು ಹಂಗೆ ಮಾತಾಡ್ತಿರಲ್ಲ
ಇಲ್ಲ ನಾನೇ ಕಣ್ಣಲ್ಲಿ ನೋಡಿದ್ ಬರೇ ಮುಖಂದಿಲ್ಲ ಇಲ್ಲಿ.
ನೋಡ್ರಿ ಗೌಡ್ರ ಹ್ಯಾಂಗ ಮಾತಾಡ್ತಾರ. ನೀವೇ ಆ ಮಲಪ್ಪ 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 ಅಂತ ಹೇಳಿ ಬಾಯಿ ಒಣಗಿಸ್ತಿಲ್ಲ, ಆ ನಮೂನ ಮಲಪ್ಪಗೆ ನೆನೆಸ್ತೀರಿ. ಈಗ ಏನದ ಆ ಮಗ ಬರೋಣ ಆ ನಮೂನ ಮಾತಾಡತ್ತೀರಿ.
ಹಾ ವಿಶ್ವಾಸ ಇಟ್ಟದಕ್ಕೆ ಏನ್ ಮಾಡಿಬಿಟ್ಟಿದಿ, ನೀ ಮುಖ ಬಿಟ್ಟಿದಿ.
ಹಾ, ಆ ಟಿಸೋ ಸೆಟ್ಟಕ್ಕೆ ನಮ್ ಕುತ್ತಿಗೆ ಕೊಯ್ದಿದ್ನಿ.
ಮತ್ ನೀವ್ ಖಾಲಿ ತೋರ್ಸಿದ್ ಕೈಲಿ ಮಾಡೀನ್ರಿ ಗೌಡ್ತಾರ, ತಲಿ ಮ್ಯಾಗ ಹೊತ್ಕೊಂಡ್ ಮಾಡೀನಿ. ಈ ನಮೂನಿ ಮಾತಾಡಿದ್ರೆ ಯಾಕ್ರಿ?
ಮೊದಲು ಮಾಡಿದ್ ಈ ಕಡೆ ಕಡೆ ಹಿಂಗ್ಯಾಕ್ ಮಾಡ್ಲಕತ್ತಿದಿ?
ಈಗ ಅಡ್ಡ ಆಗಿಲ್ರಿ
ಈಗ ಏನ್ ಅಡ್ಡ ಆಯ್ತಪ್ಪ, ಮುಂಜಾನೆ ಬಂದ ಹೇಳಿ ಮುಖಂದೇ ಬಿಟ್ಟಿದಿ.
ನೋಡ್ರಿ ಗೌಡ್ರು ಅವನಂಗೆ ಮಾತಾಡ್ಲಕತ್ತಾರ. ಅವ ಏನು ಹೇಳ ನಿಮಗ?
ಹಂಗೇನ್ ಹೇಳ್ತಾ ನಾನ್ ನೋಡಿದಲ್ಲ,
ಅವ ಏನ್ ಹೇಳಿಲ್ಲ ನಮಗ.
ಹಾ
ಇದೊಂದ್ ಇದೊಂದ್ ಚಾನ್ಸ್ ಕೊಡ್ತೇವೆ ನನಗ.
ಏನ್ರಿ?
ಇನ್ನೊಂದ್ ಸರ್ತಿ ನೀವು ಮುಕ್ಕೊಂಡದ ಏನ್ರ ನಮ್ ಕಣ್ಣಿಗೆ ಬಿತ್ತು
ಹಾ
ನೀನ್ ಕೆಲಸ ತೆಗೆದೇ ಬಿಡ್ತೇವೆ.
ತೆಗ್ದೇ ಬಿಡ್ತೇವ್.
ಏ ಲಕ್ಕಪ್ಪ ಇಲ್ಲಿ ಬಾ ಇಲ್ಲಿ. ಆ ಮಗ ಏನೋ ಚುಚ್ಚಲ್ ಕಾಣಿಸ್ತಾನ ನಿಮಗ.
ಏ ಏನ್ ಚುಚ್ಚಿಲ್ಲವ, ನಿನಗೇನ್ ಹೇಳತ್ತಿದ?
ಏ ಅವೇ ಚೂಸ್ತಾನ ಪಾಪ, ಅವನ ಕೊಯ್ಲಿತಾನ.
ಇದೊಂದ್ ಸರ್ತಿ ಒಂದ್ ಚಾನ್ಸ್ ಕೊಡ್ತೇವ್ ನನಗ.
ಅಲ್ಲ, ಈ ಮಗ ಯಾಕೆ ಹೋದ್ರದತ್ತ ನನಗೆ? ಗೌಡ್ತಿ ಹೋಗಿ ಏನು ಹೇಳಿದ್ರೆ ತಿನ್ನ ಕೇಳನಲ್ಲ. ಯಾಕೆ ಮಲ್ಲಪ್ಪಣ ಒದ್ರದ್ ಯಾರು?
ಒದ್ರಿಲೋ ಮಗನ ಕರಿದಿನ ಬಾ. ಯಾಕಂದ್ರ ನನ್ನ ಮಕ್ಕಳ ಕಚ್ಚಿ ನೀ ಕೆಲಸ ಮಾಡಿ ಗೌಡ್ತೇವ್ರ ಗೌಡ್ರ ಮುಂದೆ ಖರೆ ಅಲ್ಲಾಗತ್ತಿದಿ. ನೀನ್ ನವನ್ ಬಾಯ ಮುಂಗ ಇಟ್ಟು ಹೊಡಿತ ಮಗನ, ಖರೆ ಏನ್ ನಡ್ದ ಹೇಳು.
ನೋಡ್ರಿ ನೋಡ್ರಿ ಗೌಡ್ತಾರ ಹ್ಯಾಂಗ ಹಾರಾಡ್ತಾರ ನೋಡ್ರಿ. ನಿಮ್ಮ ಮುಂದೆ ನಮ್ಮಾರ ಹಾರಾಡ್ತಾನ್ರಿ, ನೀವು ಇಲ್ಲಾರ್ದಕ್ಕರಾಗ ಹ್ಯಾಂಗ ಮಾಡ್ತಿರ್ಬೇಕ್ರಿ, ನೀವೇ ತಿಳ್ಕೊರಿ ಗೌಡ್ತಾರ.
ನಿನ್ ನವನ್ ಒಂದು ಗುದ್ದತಾ ಗುದ್ದದಂದ್ರ ಮಗನ ನೆಲದಾಗ ಎಳಿತಿ. ಓಸಡಿ ಮಗನ ನಾಟಕ ಮಾಡ್ಲಾಕತ್ತಿದಿ.
ಏ ನೀವು ನೀವು ಗುದ್ದಾಡ್ರಿ, ನಮ್ದು ಕೆಲಸ ಬಂದದ, ನಾ ಹೋಗ್ತೀನಿ. ಯಾರ ನಿನಗೆ ಗೆಳತಿ ಬಂದಿತ್ತ ಹೋಗಿ ಕರ್ಕೊಂಬಾಗಿ ಹೋಗಿ.
ಆಯ್ತು
ಗೌಡ್ರ ನನ್ನ ಮಾತ್ರ ಕೇಳ್ರಿ, ನೀವು ಎಲ್ಲಿ ಹೊಂಟ್ರಿ? ಮತ್ತೆ ಗೌಡ್ತೇವ್ರ ನೋಡ್ರಿ, ಗೌಡ್ತೇವ್ರ ನಾ ಅಂತದ್ ಮಾಡವಲ್ಲ.
ನನಗ ಫೋನ್ ಹಚ್ಚಾರ, ಬೆಂಗಳೂರಿಗೆ ಕೆಲಸ ಬಂದದ ನಮ್ದು.
ಹೆಂಗ್ರಿ?
ನೋಡ್ಲಿ, ಫೋನ್ ಬರ್ಲತ್ತದ,
ಹಾಂ ಆಯ್ತು ತೋರಿ.
ಫೋನ್ ಬರ್ಲತ್ತದ ಅವ್ರಿಗೆ.
ಹಾಂ
ಹೋಗ್ ಹೋರಿ.
ಎಲ್ಲ ಸಂಭಾಳ್ಸ್ ಮಟಿ ಗಾಡಿ ಬರ್ರಿ, ಎರಡು ದಿನ ಲೇಟ್ ಆಗ್ತದ.
ಹ್ಮ್ ಹ್ಮ್ ಹೋರಿ ಹೋರಿ.
ಆಯ್ತು ಆಯ್ತು ರೀ ಗೌಡ್ರ. ಈ ಮಗ ಬೆಂಕಿ ಹಚ್ಚ ನನಗೆ ಗೊತ್ತರಿ ಗೌಡ್ತೀರಿ, ಈ ಮಗ ಬೆಂಕಿ ಹಚ್ಚ
ಹ್ಯಾಂಗ ನೀನು ಮಲ್ಲಪ್ಪ ವಿಶ್ವಾಸ ಮನುಷ್ಯ ಹಿಂಗ್ ಮಾಡದಾರ ಹೆಂಗ?
ಗೌಡ್ತಾರ ಅಂತವ ಅಲ್ರಿ. ನಾನು ನನ್ನ ಮಾತು ಕೇಳ್ರಿ, ನೀವು ಅವನ ಮಾತು ಕೇಳಿದ್ರೆ ನೀವು? ಏ ಲಕ್ಕಪ್ಪ ಏನ್ ಹೇಳಿದ್ ಹೇಳು, ಅವ್ರು ಬೈಲಿಕತ್ತಾರ ನನಗ. ಗೌಡ್ರನು ಬೈದ್ ಹೋದ್ರು.
ಏ ಅವೇನ್ ಹೇಳ್ತಾನ ನನಗ? ಅವ ಏನು ಹೇಳಿಲ್ಲಪ್ಪ, ಅವ ಏನು ಹೇಳಿಲ್ಲ ನಮಗ. ಬರೋ ತನಕ ನೀವು ಮುಕ್ಕೊಂಡಿದಿ ಕಣ್ಣಿ ಕಾಣಿಸಿದ ನಾವ್ ಕೇಳಾತಿದ್ದೇವು.
ಯಾಕ್ರಿ ಗೌಡ್ತಾರ ಅವನ ಕಡೆ ಮಾತಾಡಕತ್ತೀರಿ? ನಾವು ಹದಿನೈದು ವರ್ಷ ದುಡ್ದಿದ್ ಹೋಯ್ತು ನೀರಾಗ.
ಮಾತಿನಂತೆ ಮಾತು ಮಾತಾಡತ್ತಿದ್ನ ಅಲ್ಲ, ಬರತನ ಮನೆಗಿದಿ ಆ ಪಾರಗ ನೆಗರಾಡ್ತಿ.
ಏನ್ ಮಾತಾಡ್ತೀರಿ ನೀವು? ಮಕ್ಕೊಂಡ್ರಿ ನಮಗೂ ಆಸರ ಬ್ಯಾಸರ ಆದ್ರಿ ಗೌಡ್ತಾರ, ಹೆಂಗ್ಯಾಕ್ ಮಾತಾಡ್ತೀರಿ?
ಏನ್ ದಿನ ಬರ್ನ ಮಕ್ಕೋತೇತ?
ಏ ಏನ್ ಹಚ್ಚಿದ ಅವಮಾನ ಸುಳ್ಳಿ ಮಗನ ಬೆಂಕಿ.
ಏಯ್ ಅವೇನ್ ಹತ್ತಾನ ಬೆಂಕಿ? ಅವನೇ ಅವ್ನ ಲಕ್ಕಪ್ಪ ಏನು ಅನ್ನಂಗಿಲ್ಲ ನೋಡಿ.
ಹಾ ಗೌಡ್ತಾರ ನೀವು ಹಂಗೆ ಬೆದರ್ಸ್ತೀರಲ್ಲ. ಏ ಹೇಳ ಮಾಡ ಸುಳ್ಳಿ ಮಗನ ಹೇಳು. ನಾನ್
ಏಯ್ ಅವನ್ ಹೇಳ್ಬೇಕ?
ಅವ ಮಕ್ಕಳಕ್ ಅವನೇ ಬಿಟ್ಟನ್ರಿ ಗೌಡ್ತಾರ.
ಅವ ಹೆಂಗ್ ಬಿಡ್ತಾನ?
ಹೇಳು ಲಕ್ಕಪ್ಪ ಹೇಳು, ಬಯಸ್ಬೇಡ ನಮಗ. ಅವ್ರ ಬಲಿ ಹದಿನೈದು ವರ್ಷ ದುಡ್ದಿದ್ದ ಒಂದ್ ದಿನ ಬೈದಿಲ್ಲ ನನಗ.
ಏ ಮಲಪ್ಪಣ್ಣ, ನಿನ್ ಬದ್ದಲ್ದಾಗ ಇದಕ್ಕಿದ್ದಾಗ ಹೇಳಿರಪ್ಪ, ಗೌಡ್ತಿವ್ರು ಏನ್ ತಿಳ್ಕೊಂಡಾರ ಯಾರಿಕೂನ?
ಏಯ್ ಏನ್ ದಡ್ಡಿದ್ದು ಇದಕ್ಕಿದಂಗ ಏನ್ ಹೇಳಿದಿ? ನಾ ಅಂತದ್ ಏನಾರ ಮಾಡೀನಿ?
ಏನ್ ಮಾಡಿನಲ್ಲ ಎಲ್ಲಾರ ಮತ್ತೆ ಮಕ್ಕೊಂಡಿದ್ ಇಡ್ತಕ ಇಬ್ರು ಕೂಡಿ ಬಂದಾರ ಗೌಡ್ತರು ಗೌಡ್ರು ನೋಡ್ಯಾರ ಬೈಲಿಕತ್ತಾರ. ನಾನ್ ಹೇಳು ಮರ ಅವ್ರಿಗೆ.
ಗೌಡ್ತಾರ ಅವನು ಮಾತು ಕೇಳಿ ನೀವು ಮಾತಾಡ್ತೀರ ಅಂದ್ರೆ ಏನ್ರಿ? ಒಂದ್ ಜರ ಮಕ್ಕೊಂಡ್ರ ನಿಮ್ಗ ಆಗ್ ಬರ್ಲಿಲ್ಲ ಅಲ್ರಿ? ಹಾ
ನೀನು ಮುಂದೆ ಹೇಳಕತ್ತಾನಲ್ಲೋ ಮಲ್ಲಪ್ಪ ಅವ.
ಏನ್ ಏನ್ ಹೇಳ್ಯಾನ್ರಿ ಅಂತದ್ ಏನ್ ತಪ್ಪ ಮಾಡೀನಿ ಕೇಳ್ರಿ ಅವನಿಗೆ, ಆಣಿ ಮಾಡಿಸ್ ಕೇಳ್ರಿ ಮಗನಿಗೆ.
ಲಕ್ಕಪ್ಪ ಮಕ್ಕೊಂಡಾನ ನಿನ್ ಮುಂದೆ ಅವ?
ಅವನ್ ಯಾರೀ ತೊಂದ್ ಮಕ್ಕೊಂದಿಲ್ರಿ ಗೌಡ್ತಾರ, ಒಬ್ಬನೇ ಮಕ್ಕೊಂದಾನ್ರಿ, ನೀವು ನೋಡ್ರಿ ಅಲ್ಲ.
ಏ ಏ ಉಸುಳಿ ಮಗನ ಇನ್ನ ಏನೇನ್ ಹುಟ್ಟಿಸ್ಬೇಕತ್ತೀವೋ? ಬರೇ ಮಕ್ಕೊಂಡನಿಲ್ಲ ಇಷ್ಟ ಕೇಳ್ಯಾರ, ಮಕ್ಕೊಂಡಿಲ್ಲ ಯಾರಿಗ್ ತೊಗೊಂಡಲ್ಲಾಗತ್ತಿದಿ ನೀನ್? ಅವ್ನ ಯಾರಿಗ್ ಓದಿಸ್ಬೇಕತ್ತೀನಿ? ಅವ್ರು ನನ್ನ ಮ್ಯಾಗ ದುನಿಯಾದ ವಿಶ್ವಾಸ ಇಟ್ರ ಲಕ್ಕಪ್ಪ ಯಾರ ಮನಿ ಮುರಿಬೇಕತ್ತಿ, ಯಾರಿಗ್ ಬೆಂಕಿ ಹಚ್ಚಬೇಕತ್ತೀನಿ?
ಏಯ್ ಮಲ್ಲಪ್ಪ, ಮಾತಿಗಮ್ಮ ಪಾರ್ಗೆ ಯಾಕೆ ಬೆದರ್ಸ್ತೀವ ನೀ?
ಬರೇ ಹಿಂಗೆ ಮಾಡ್ತಾರ ನೋಡ್ರಿ ಗೌಡ್ತಾರ, ಹೇಳ್ರಿ ಶಿಸ್ತಿನಾಗೆ.
ಅಲ್ಲ ಬಾಯಿ ಬಿಟ್ರ ಬರೀ ನಿಗ್ರಲಾಗೆ ಹೊತ್ತಿ ಹೊಡ್ಲಾಗೆ ಹೊತ್ತಿ ಯಾಕ?
ಬೆದರ್ಸೋದು ಬರೇ ಗಿಡದ ಬಡ್ಡೆ ಮಕ್ಕೋತಾನ್ರಿ, ನನ್ನ ಕೆಲ್ಸಕ್ಕೆ ಹಚ್ತಾನ್ರಿ.
ನೋಡು ನೀನು ನಿನ್ನ ಮುಂದೆ ಹೇಳಕತ್ತಾನ ನೋಡು, ಹೊಡ್ಕೋ ತಲ್ಯಾಗ
ಹೇಳ್ಬಾರ್ದು ಹೇಳ್ಬಾರ್ದು ಅದ್ ಕಬ್ಬು ಗುಂಡನ ನನ್ನ ಮ್ಯಾಗ ಮ್ಯಾಗ ಬರ್ತಾನ್ರಿ ಕೊಟ್ಟ.
ನೋಡು, ಹೊಡ್ಕೋ ಕಿವ್ಯಾಗ ಜರ.
ಹಾ ಅವ ಹೊಡೆದೊಡ ಸಾಕೆ ಕೊಡ್ತಾರ, ನೀವು ಹೊಡ್ರಿ ಬರ್ರಿ ಕಿವ್ಯಾಗ. ಏನ್ ಮಾತಾಡ್ತೀರಿ, ಏನ್ ಸುದ್ದಿ ಅವನ ಮಾತ್ ಕೇಳಿ ಏ ಸಾಕಾಗಿದ್ ಬಿಡ್ರಿ. ಈಗ ಏನ್ ನಾ ಕೆಲ್ಸಿಗಿರ್ಲಿ ಏನ್ ಹೋಲ್ರಿ ಅಟ್ಟೆ ಹೇಳ್ಬಿಡ್ರಿ ನನಗ.
ಹೋಗ್ ಹೋಗ, ನಿನ್ ಪಗಾರ ಗೌಡ ಬರ್ನ ಸಂಜೆಗ್ ಪಗಾರ ಮಾಡಿ ಕೊಡ್ತಾನ ನಿಂದೆಲ್ಲ.
ಹಾ ಹಾ ಹೋತ್ ಹಾ ಹೋತು ಹ್ಞೂ ಹೋತ್ ಹೋರಿ ಹೋತ್ ಹೋರಿ.
ಹೋಗ್ ಹೋಗ್
ಏ ಹೆಚ್ಚಿಂದ ಹೇಳೋರು ಆದ್ರಿ ಇವ್ರು.
ಹೋಗ್
ನೋಡ್ರಿ ವಿಚಾರ ಮಾಡ್ರಿ, ಇವನ್ ಮಾತು ಕೇಳಬೇಡ್ರಿ.
ಹೋಗುವ, ಇಲ್ಲ ಹೋಗ್.
ಕೊಡ್ತಾರ ಇವ್ರು ಕಳ್ಸ್ರಿ ಹೋಗ್ಲಿ ಮಗ, ನನ್ನ ಕೆಲಸ ಮಾಡವ್ರಿ ಅಣ್ಣ, ಕೆಲಸ ಮಾಡ್ತೀನಿ ಈಗ.
ಮಾಡ ಹೋಗ್ನಿ, ನಾ ಕಳಿಸ್ತೀನಿ ಹೋಗು. ಏ ಹೋಗ್ ಹೋಗ್ನಿ.
ಗೌಡ್ತಾರ, ನನ್ನ ಮಾತು ಕೇಳ್ರಿ. ಆ ಬುಡ್ಡು ಸುಳಿ ಮಗನ ಮಾತು ಕೇಳಿ ನನಗೆ ಹೊರಗೆ ಹಾಕ್ಲಾಕತ್ತೀರಿ. ಒಂದಿನ ಇಲ್ಲ ಒಂದಿನ ಮಲ್ಲಪ್ಪ ಹಿಂಗಿದ್ದ ಹಿಂಗ್ ಕೆಲಸ ಮಾಡ್ತಿದ್ದಲ್ಲ ಅಂತ ನಿಮ್ ಮನಸ್ಸಲ್ಲಿ ನೀವೇ ಅನ್ಕೋಬೇಕು.
ಹ್ಮ್ ಅದೇ ಆಟ ನಂಬ್ಕೊಂಡ ಕಾಲಾಗೆ ನಮ್ ಬರಬ್ಬರಿ ಕುತ್ತಿಗೆ ಕೊಯ್ದಿದ್ ನಮಗ ನೀ.
ಕುತ್ತಿಗೆ ಕೊಯ್ಲಿಕ್ಕೆ ಏನಾದ್ರಿ ಈಗ ಗೌಡ್ತಾರ? ಏನ್ ಯಾರಿಗೆ ತೊಗೊಂಡು ಮಕ್ಕೊಂಡಿನೇನ್ರಿ? ನಾ ಒಬ್ಬನೇ ಮಕ್ಕೊಂಡಿದ್ದ. ಆ ಸುಳಿ ಮಗನ ಮಾತಿನಂಗೆ ಮಾತಾಡ್ತೀರಲ್ಲ ನೀವು. ಹೋರಿ ಹೋರಿ
ಏ ನೀ ತೊಗೊಂಡ ಮಕ್ಕೋದ್ರ ನಿನ್ನ ಪಾಲಿಗೆ ನೀ ಮಕ್ಕೋತಿದ್ಯೋ, ನಮ್ಮದೇನೋ ಫರಕ್ ಆತಿತ್ಲ. ನಮ್ಮ ದಂದಾ ಬಿಟ್ಟು ನೀನ್ ಪಗಾರ ತೊಗೊಂಡ್ ಹರಾಮ್ ಮಕ್ಕೊಂದಿದಿಲ್ಲಿ.
ಗೌಡ್ತಾರ, ಇಂಥ ಕೆಲಸ ಮಾಡ ಅಂದಲ್ಲಿ ನಾ ಮಾಡಿ ಬಂದಿನೋ ಏನ್ ಬಿಟ್ಟಿನೋ ಅಟ್ಟೆ ಹೇಳ್ರಿ ನೀವು.
ಅದು ಮಾಡಿದಿ ಎಲ್ಲ. ಅವ ಎರಡ್ ಮಡಿ ಕೊಯ್ದು ಮೂರನೇ ಮಡಿ ಕೊಯ್ಯ ತನಕ ಬಂದಿಲ್ಲ, ಯಾಕೆ ಮನಗಿದೀನಿ
ಗೌಡ್ತಾರ, ಅವನೇ ಕೂತಿದ್ರಿ, ನಾ ಕೊಯ್ದೀನಿ. ಅವ ಅವನ ಮ್ಯಾ ಅವನ ಮೈ ಮ್ಯಾಗ ಹಾಕೊಳಕತ್ತ ನಾ ಕೊಯ್ದೀನಿ ಅಂತೇಳಿ ಅವ ಕೊಯ್ದಿಲ್ರಿ. ನಾ ಕೊಯ್ದವ್ರಿ. ಕೊಯ್ದು ಎಲ್ಲಾ ಸೂಡ್ ಕೊಟ್ಟಿ ನಾ ಇಟ್ಟು ಬಂದಿಲ್ರಿ ಶಟರ್ನಾಗ ಒಯ್ದು. ಇವ ಏನ್ ಹೇಳ್ತಾನ? ಈ ಮಗನ ಮಾತು ಕೇಳಿ ನೀವು ನನ್ ಜೋಡಿ ಜಗಳಿಗೆ ಬೀಳತ್ತೀರಿ. ವಿಚಾರ ಮಾಡ್ರಿ ಜರ.
ನೋಡು. ಅವ ನಿನ್ನೆ ಮೊನ್ನೆ ಬಂದವನಿಗೆ ಇಟ್ಟು ಕಾಳಜಿ ಅದ ಮೊದಲ ನೋಡಿ. ಎರಡ್ ಎರಡ್ ಮಿನಿಟ್ ನಿಂತು ಮಾತಾಡ್ಲಿಲ್ಲ ಅವ, ಹೋಗಿದ ಹೆಂಗ ದಗದ ಮಾಡ್ಲಕತ್ತಾನ ನೋಡ.
ಸಾಕೈತಪ್ಪ.
ಕಮಗ್ ತಿಂದಕ್ಕೆ ಮನಗಿದೀನಿ ಹ್ಯಾಂಗ ಬ್ಯಾಡ ಹೋಗ್ನಿ, ನಿನ್ ಪಗಾರ ಸಂಜೆ ಮುಂದೆ ಬಂದ್ಕೆ ಗೌಡ್ ಮಾಡ್ತಾನ ಹೋಗ್.
ಗೌಡ್ತಾರ, ಒಂದ್ ಮಾತು ಹೇಳ್ತೀನಿ ತಿಳ್ಕೊರಿ. ನೀವು ಗೌಡ್ರು ಮುಂಜಾನೆ ಬಂದ್ರಂದ್ರ ಹೊಲ್ದಾಗ ಗಿಡದ ಬಡ್ಡ್ಯಾಗ ಕೂತು ಸಂಜೆ ತನ ತಗದ ಹೇಳ್ತಿದ್ರಿ, ಎಲ್ಲಾ ಕೆಲಸ ಮಾಡ್ತಿದ್ದ. ಈ ಮಗ ಇದ್ದೇನ್ರಿ ಅವಾಗ ಬುಡ್ಡ? ನಾ ಕೆಲಸ ಮಾಡು ಮುಂದ ಅವಾಗ ಅಟ್ಟ ವಿಶ್ವಾಸ ಇತ್ತು. ಈಗೇನದ ವಿಶ್ವಾಸ ಕಳ್ಕೊಂಡ್ರಿ ನನ್ನ ಮ್ಯಾಗ ಅವನ ಮಾತು ಕೇಳಿ. ವಿಚಾರ ಮಾಡ್ರಿ ಗೌಡ್ತಾರ, ಮಿಂಚಿ ಹೋದ ಮಾತ ಚಿಂತಿಸಿ ಫಲವಿಲ್ಲತ್ತ. ನೋಡ್ರಿ, ಮಲ್ಲಪ್ಪ ಈಗ ನಿಮ್ಮ ಕೈಯನ್ ಜಾರ್ಕೊಂಡಂದ್ರ ಹೊಳ್ಳಿ ಸಿಗಲ್ ನೋಡ್ರಿ. ಇವನಿಗೇನ್ರಿ ರಗಡ್ ಮಂದಿ ಇಟ್ಕೊಳ್ಳೋರ.
ಸಿಗಲ್ಲ ಅಂದ್ರೆ ಮಲ್ಲಪ್ಪ ಸೈತಾನೇನು? ಆಮೇಲೆ ಹೋತಾನ, ಇಲ್ಲೇ ಊರಾಗ ಇರವಲ್ಲ.
ಏ ಇಂಥ ಭಾವನಾ ನಿಮ್ ಮನಸ್ಸಿನಾಗ ಹುಟ್ಟ್ಯದಂದ್ರ ನಾ ಇರಂಗಿಲ್ಲ ಹೇಳ್ರಿ. ನಾನು ಹೋಗ್ತೀನಿ, ಸಾಕು. ನನಗೆ ಕೊಲ್ಲಕ್ ಕೂತೀರಿ ನೀವು, ಸೈತಾನೇನ ಕೇಳ್ತೀರಿ. ಹಾ, ಇರ್ತೋರಿ. ನೋಡ್ರಿ ಗೌಡ್ತಾರ, ಮಗ ಸಾಕದಂಗ ಸಾಕಿರಿ ನನಗ ಹದಿನೈದು ವರ್ಷ, ಈಗ ಸೈತಾನೇನ ಕೇಳಾಕತ್ತೀರಿ. ಇರ್ತೋರಿ ಗೌಡ್ತಾರ, ದೊಡ್ಡ ಮನುಷ್ಯರ್ ಇದ್ದೀರಿ, ಹೋತನ ಹೋತ ಹೇಳ್ರಿ ಗೌಡ್ತಾರ.
ಏ ಹೋಗ ಹೋಗ. ಏ ನಿಂದ್ರ, ನನಗೆ ಫೋನ್ ಆಯ್ತ.
ಕೇಳ್ರಿ.
ಹಲೋ. ಹ್ಮ್ ನಾಗಾಳ ಹಚ್ಚಿದತ್ತ ಮತ್ ನಮ್ಮ ಯಜಮಾನ್ರ ಫೋನ್ ಬಂದಿದ್ದ ಬಂದಿದ್ದಿಲ್ಲ ಸ್ಟೇಷನ್ ಈಗ. ಸರಿ, ನಮ್ಮ ಆಳೊಂದ್ ಜಗಳ ತೆಗೆದು ಹೊಂಟನ ಕೆಲಸ ಬಿಟ್ಟೆ ನೋಡಿ ಕೇಳ್ತೀನಿ ಅವ್ನಿಗೆ ಒಂದು ಮಾತು. ಮತ್ತೊಂದು ಆಳ ಆದ ಅವ್ನಿಗೆ ಏನು ಕಾರ್ ಬರಂಗಿಲ್ಲ ಏನಿಲ್ಲ ಅವ್ನಿಗೆ, ಗುಡ್ ಮನುಷ್ಯ ಅದದು.
ಸರಿ ಕೇಳಸ್ತೀನಿ. ನನಗೆ ಹೇಳ್ತಿ ಟೇಷನ್ಗೆ ಬಂದಳತ್ತ ಗೌಡಿಲ್ಲೇ ಕಾರ್ ಬಿಟ್ಟೋಗ್ಯಾನ, ಹೋಗಿ ತೊಗೊಂಬರ ನಡೀತಿ.
ಹ್ಞೂ ರೀ. ಹಾಂ, ನಾ ಹೇಳಿದಿಲ್ರಿ ಗೌಡ್ತಾರ, ಈ ಮಲ್ಲಪ್ಪ ಕೆಲ್ಸಿಗೆ ಬಂದಾಗ ಯಾವ ಮಗನೂ ಬರಲ್ಲ ಅಂತ ಹೇಳಿ. ನಂದು ಕೆಟ್ಟ ಕಂಡಪಟ್ಟಿ ಡಿಮಾಂಡ್ ಅದ್ರಿ ಗೌಡ್ತಾರ. ಬರ್ರಿ ಕರ್ಕೊಂಡು ಬರೋನು. ಖರೆ ಅವ್ರದ್ದು ಮದುವೆ ಆಗ್ಯದ ಇಲ್ರಿ?
ಈಗ ಆಕಿನ ಮದ್ವಿ ಬಗ್ಗೆ ನೀ ಯಾಕೆ ವಿಚಾರ ಮಾಡ್ಲತ್ತಿದಿ?
ಕೇಳಿದ್ರಿ ಗೌಡ್ತಾರ, ಅಟ್ಯಾಕ್ ಸಿಟಿ ಬರ್ತೀರಿ, ಎಲ್ಲರ ಚಲೋ ವರ ನೋಡಿ ಮದುವೆ ಮಾಡಿ ಕುಡ್ಬೇಕಂತೇಳಿ. ನಾವು ಹಿರಿಯರಾಗಿದ್ದೀವಿ ಈಗ, ಊರಾಗ ನಮ್ದು ದೊಡ್ಡ ಮರ್ಯಾದೆ ಈಗ.
ಹ್ಮ್, ಹಿರಿಯ ಮನುಷ್ಯ ಆಗಿದೀನಿ.
ಹ್ಞೂ ಹ್ಞೂ ರೀ, ನಮಗೂ ದೊಡ್ಡ ಮರ್ಯಾದೆ ಅದ. ಎಲ್ಲರ ಹೊಂಟೆ ಅಂದ್ರೆ ಮಲ್ಲಪ್ಪ ಇವನು ಇವನ್ ಕನ್ಯಾ ನೋಡುವತ್ತಾರ.
ಹ್ಮ್, ಏನ ಸಣ್ಣ ಕೂಸ ನಮ್ ಮುಂದ ಹುಟ್ಟದ ಮಗ ಆತ್ ನಾವ್ ಅನ್ಕೊಂಡಿದೇವ್, ನೀನ್ ದೊಡ್ಡವಾಗಿದೆಪ್ಪ ಇಂದ.
ಅದಕ್ಕ ನಾವೇನ್ ನೋಡಾರ. ಹ್ಞೂ ರೀ ಗೌಡ್ತಾರ, ನೋಡ್ರಿ ಕುರಿ ವ್ಯಾಪಾರ ಮಾಡ್ತೀನಿ, ದನದ ವ್ಯಾಪಾರ ಮಾಡ್ತೀನಿ. ಇದು ಹೆಣ್ಣ ಗುಂಡು ಕುಡ್ಸು ಒಂದು ವ್ಯಾಪಾರ ಮಾಡಿಲ್ರಿ. ಇದ್ರಾಗ ನೋಡ್ಬೇಕಾಗ್ಯದ ಮಜಾ ಹೆಂಗದ ಅನ್ನೋದು.
ಹ್ಮ್, ಮಾಡಕತ್ ನಡಿ.
ಹಾ, ಕರ್ಕೊಂಡು ಬಂದ ಬಳಕ ನಾ ಕೆಲಸ ಬಿಡವ್ರಿ ನಿಮ್ ಬಲ್ಲಿ.
ಆಕಿನ್ ಕರ್ಕೊಬರ್ ನಡಿ, ಬಂದ್ ನಿಂತಾಳತ್ ಬಾತನಕ. ಹಾ, ಬಿಡಾತ್ ನಡಿ.
ಹಾ ನಡ್ರಿ.
ಅದೇ ಸೋತಿರ್ಬೇಕು.
ನೀರ್ ಹತ್ತವ್ರಿ ಕೊಡ್ತಾರ ನನಗ.
ಹ್ಮ್,
ಬರ್ರಿ ಹೋಗೋಣ ಬರ್ರಿ.
ಹಾಂ, ಈ ಮಗ ಕೆಲಸ ಬಿಟ್ಟು ಹೋತಾನಂದ್ರೆ ಗೌಡ್ತಿ ಕರ್ಕೊಂಡು ಎಲ್ಲಿ ಹೊಂಟತ? ಮತ್ತೇನೋ ರಮಸ್ನಂಗೆ ಕಾಣ್ತಾನ ಗೌಡ್ತಿ. ಅವ ಹಾಕ್ಯಾನ ಮಗ ಗೌಡ್ತಿ. ಎಲ್ಲಿ ಹೊಂಟ್ರು ಹೊಂಟ್ರಲ್ಲಿ ಕಾರ್ ತಂದು. ನನಗೆ ಕಾರ್ ಒಂದು ಬರಲ್ವಾ? ಇಲ್ಲಾಂದ್ರೆ ಈ ಮಗನಿಗೆ ಇವತ್ತಿಂದ ಇವತ್ತೇ ಡಿಸ್ಮಿಷನ್ ಮಾಡಿಸ್ಬಿಡ್ತೀವಿ ಕರೆ. ಏನು ಮಾಡ್ತಿ?
ನಡ್ರಿ ಬರ್ರಿ ಕೊಡ್ತಾರ, ಬರ್ರಿ ಬರ್ರಿ ಕುಂಡ್ರಿ
ಅದಕ್ಕೆ ನೋಡು ಮಲ್ಲಪ್ಪ, ನಿನಗ ಬಿಟ್ಟು ಕೊಡಂಗಾಗಲ್ಲ ನೋಡಿ, ಹಿಂಗೆಲ್ಲ ಈ ದೇವಸ್ಥಾನ ಮಾಡ್ತೀನಿ ನೋಡು.
ಕುಂಡ್ರಿ ಗೌಡ್ತಾರ. ಏನ್ ನಾವು ನಿಮ್ ಮಗ ಇದ್ದಂಗ ಇದ್ದೀನ್ರಿ ನಾ. ನಿಮಗೆ ವ್ಯವಸ್ಥೆ ಮಾಡ್ಲಾರ ಮತ್ತೆ ಯಾರಿಗೆ ಮಾಡುದ್ರಿ?
ಮಗನೇ ಲೋಪ.
ಹ್ಞೂ ರೀ. ಮತ್ತ ಗೌಡ್ತಾರ ಜಲ್ದಿ ಹೋಗಿ ಜಲ್ದಿ ಬರನ್ರಿ.
ಹ್ಮ್, ನಡಿ
ಗೌಡ್ತಾರ ನಮ್ದಿಟ್ಟು ವಿಚಾರ ಮಾಡ್ರಲ್ಲ, ಭಾಳ ದಿನ ಆಯ್ತು ನೋಡ್ರಿ. ಸುಮ್ ಒಬ್ಬನೇ ಇದು ಮಾಡುವಂತ ನಡೆದ್ರಿ. ಥಂಡ್ಯಾಗೆಲ್ಲ ಭಾಳ ಹೈರಾಣ ನಡೆದ್ರಿ ನಮ್ದು.
ಮಲ್ಲಪ್ಪ. ಮೊನ್ನೆ ದಿನ ನಾನು ಯಾಕೆ ಕೊಟ್ಟಿದ್ದಲ್ಲ, ಮತ್ತೆ ಸಂಡೆ ಬೀಳತ್ತಿದೆ.
ಹಾ ಹಾ ಕೊಟ್ಟಿದ್ ರೊಕ್ಕ ರೊಕ್ಕ ಕೊಟ್ಟಿದ್ ಗೊತ್ತಿಲ್ಲ ಏನ್ ನನಗ? ಅದೆಲ್ಲ ಹೋಲ್ ಬಿಡ್ರಿ. ಮತ್ತ ನಿಮ್ ಗೆಳತಿ ಹೆಂಗಳ್ರಿ? ಹಾ ರೀ.
ಏ, ನನ್ಗೆ ಹೇಳ್ತಿ, ಬೆಂಗಳೂರಾಗ ಸಾಲಿ ಕಲ್ತಾಳ ಆಕಿ, ಕಂಡ್ರಪಟ್ಟಿ ಕಲ್ತಾಳ. ನೋಡ್ಲಾಕರ ನಿಸ್ತು ಸಿನಿಮಾ ನಟಿ ಇದ್ದಂಗ ಅದಾಳ. ಇನ್ನ ಮದುವೆ ಐತಿ ಏನಾಗಿಲ್ಕಿದು.
ಹಾ ಮದುವೆ ಆಗಿಲ್ರಿ? ಹಾ ಮತ್ತ ಚಲೋನ ಐತಲ್ರಿ ಗೌಡ್ತಾರ. ನೋಡ್ರಿ ಮತ್ತೆ ಏನ್ರ ವರ್ಕೌಟ್ ಆತಿತ್ತಂದ್ರಿ.
ಏಯ್ ಹುಚ್ಚಿ, ನೀ ಅಲ್ಲಿ ಅಕ್ಕಿ ಅಲ್ಲಿ, ನಿನ್ನ ಮಕ ಎತ್ತಿ ನೋಡಂಗಿಲ್ಲ ಆಕಿ.
ಅಂಥವ್ರು ಇದ್ರೆ ಬ್ಯಾಡ್ ಬಿಡ್ರಿ ಕೊಡ್ತಾರ. ಮಕ ಎತ್ತಿ ನೋಡ್ಲಿಲ್ಲ ಅಂದ್ರೆ ಅವ್ರಿಗೆ ತೊಗೊಂಡು ನಮಗೇನು ಮಾಡ್ತದ? ಮತ್ತೆಲ್ಲರ ನೋಡ್ತೀನಿ ನಾ, ಮತ್ತೆಲ್ಲರ ವರ್ಕೌಟ್ ಮಾಡ್ಕೊತೀನಿ, ಹೋಲ್ ಬಿಡ್ರಿ. ಏನಾರ ನಮ್ಮ ಮದ್ವೆ ವಿಚಾರ ಮಾಡ್ಯಾರ ಅಂದ್ರ ಏನು ನಮ್ದು ಏನು ವಿಚಾರ ಮಾಡಲ್ಲ. ನಮ್ದು ಮದ್ವಿದ್ ಏನಾರ ವಿಚಾರ ಮಾಡ್ರಿ ಕೊಡ್ತಾರ. ಬರೇ ಮಗ ಮಗ ಅನ್ನೋದೇ ಇತ್ತು. ತಾಯಿ ತಂದೆ ಕರ್ತವ್ಯ ಒಂದರ ನಿಭಾಯಿಸಿರಿ ನೀವು, ಒಂದರ ಮಾಡಿರಿ. ಏ ನಿಮ್ಮ
ಏನ್ ಮಾಡತ್ತೀವ?
ಏನ್ರಿ ಏನ್ ಮಾಡತ್ತೆ ಕೇಳ್ತಿರಲ್ರಿ? ಇಟ್ಟು ದೊಡ್ಡ ಮಗ ಆಗೇನು ಏನು ತಿಳಿಯಲಿಲ್ಲ ಮಗ. ಹಾ, ಎಲ್ಲ ಬೆಳಗಾಲಗತ್ತಾವ, ದಾಡಿ ಮೀಸಿ ತಲೆನ್ ಕೂದ್ರ ಏನ್ ಮಾಡತ್ತ ಕೇಳ್ತಾರ, ಗೊತ್ತಾಗಲ್ಲ ಅಟು.
ಮುಂಜಾನೆ ಗೌಡನ್ ಕಲೆ ನೂರ್ ರೂಪಾಯಿ ಇಸ್ಕೊಂಡ್ ಕೊಡ್ತೀನಿ, ಹೋಗಿ ಬಣ್ಣ ಹಚ್ಕೊಂಡ್ ಬಾ, ಕಟಿಂಗ್ ಮಾಡ್ಕೊಂಡತ್ತೆಲ್ಲ.
ಹ್ಞೂ ರೀ, ಬಣ್ಣದ ಹೇಳಿಲ್ರಿ ಗೌಡ್ತಾರ ನಿಮಗ, ಮದ್ವೆ ಮಾಡ್ರಿ ನಂದು.
ಹ್ಮ್
ಹ್ಮ್, ನಾನು ದೊಡ್ಡವಾಗಿನಿ.
ದೊಡ್ಡ ಅದೇ ಅಪ್ಪ ನೀ?
ಹ್ಞೂ ರೀ, ಮನೆ ಅಲ್ಲಾಗತ್ತೀರಿ, ಎರಡು ದೊಡ್ಡವಾಗಿಲ್ಲ ನಾವು ಒಟ್ಟ ಕಾಣಿಸಲಾಗಿದೆಯಲ್ಲ ಊರಾಗ, ಬರೇ ಹೊಲ್ದಾಗೆ ದುಡಿತೇನಂತ ಅಂದಾರ್ರಿ.
ಅವ್ವ, ಆಡ್ ದೊಡ್ಡವ ಅದೇ ಅಪ್ಪ ನೀ?
ಹ್ಞೂ ರೀ.
ಆಯ್ತು ಹೇಳ, ಆಯ್ತು. ಗೌಡಿಗೆ ಹೇಳ್ಕೆ ಸಂಜೆ ಮಾಡಿ ಮಾತಾಡ್ತಾನ ನಾ ಇವತ್ತ.
ಹಾ, ಅಟ್ ಮಾಡ್ರಿ ಗೌಡ್ತಾರ, ಸಂಜೆ ಮಾಡಿ ಮಾತಾಡ್ರಿ ಗೌಡ್ರು, ನೀವು ಕೂಡಿ ಮಾತಾಡಿ ಒಂದು ನಮಗೊಂದು ನೆಲಿಗೆ ಹಚ್ಚಿರಲ್ಲ.
ಹ್ಮ್ ಆಯ್ತು ಹೇಳಪ್ಪ, ಈ ಸುದ್ದಿ ನೀ ಸಣ್ಣ ವಿಧಿ ತಿಳ್ಕೊಂಡಿದ್ದೇವ್ ನಾವು, ದೊಡ್ಡವಾಗಿದಿ, ಮಾಡ್ತಾಳ ನಿನಗೆ ಆಡ್ತಿ. ನಡಿ ನಡಿ, ಆಕೆ ಬಂದ್ ಕೂತಾಳ ಬಾಳ ತನ ಆತು.
ಏನ್ ರೋಡ್ ರೀ ಗೌಡ್ತಾರ, ನೀವರ ಜಲ್ದಿ ನಡಿಯತ್ತೀರಿ ನೋಡ್ರಿ, ರೋಡ್ ಎಂತದ, ಹ್ಯಾಂಗ ಹೋಗೋದು, ಏನ್ ಸುದ್ದಿ?